Sorry sorry.
ಏನಿದೆ I am God ಸಿನಿಮಾದಲ್ಲಿ?
ಅಂದರೆ ಟ್ವಿಸ್ಟ್ ಇದೆ, ಒಂದು ಮೂರ್ನಾಲ್ಕು ಟ್ವಿಸ್ಟ್ ಇದೆ ಇದರಲ್ಲಿ. ಅದು ಹೇಳೋಕ್ಕಾಗಲ್ಲ, ನೀವೇ ಬಂದು ನೋಡ್ಬೇಕು ಅದನ್ನು. ಬಟ್ ಒಂದು ಸಾಂಗ್ ಚೆನ್ನಾಗಿದೆ, ಬಟ್ ಆ್ಯಕ್ಟಿಂಗು ಚೆನ್ನಾಗಿದೆ ಹೀರೋದು, like as a debut film ಆಗಿರೋದ್ರಿಂದ. ಹಾಗೆ.
ಸೈಕೋ ಥ್ರಿಲ್ಲರ್ ಸಿನಿಮಾ ಇದು.
ಸೈಕೋ, ಹಾಂ, ಅದು ಲಾಸ್ಟಿಗೂ ಗೊತ್ತಾಗಲ್ಲ ಅದು ಯಾರು ಸೈಕೋ ಅಂತ ಹೇಳ್ಬಿಟ್ಟು. ಒಬ್ಬೊಬ್ಬರೇ ಸೈಕೋ ಅಂತ ಹೇಳ್ಬಿಟ್ಟು ಪೊಲೀಸವರು ಒಂದು ಇಬ್ರು ಮೂರು ಜನಗೆ ಸಾಯಿಸ್ತಾರೆ. ಬಟ್ ಲಾಸ್ಟಲ್ಲಿ ನೋಡಿದ್ರೆ ಇನ್ನೊಬ್ಬ ಯಾರೋ ಮತ್ತೊಬ್ಬ ಸೈಕೋ ಉಟ್ಕೊಂಡಿಯಾನೀಗ. ಅದು ಯಾರು, ಮೇ ಬಿ ಸೆಕೆಂಡ್ ಪಾರ್ಟ್ ಇರ್ಬೋದು, ಗೊತ್ತಿಲ್ಲ. ಸಾರಿ, ಇಲ್ಲ ಇಲ್ಲ, ಆಡಿಯನ್ಸಿಗೆ ಯಾರು ಅಂತ ಲಾಸ್ಟಿಗೂ ಗೆಸ್ ಮಾಡೋಕ್ಕಾಗಲ್ಲ. ಅದು ಏನು ಅಂತ ಹೇಳಿದ್ರೆ, ಒಬ್ಬೊಬ್ರು ಲವ್ ಸ್ಟೋರಿಗಳು, ಒಬ್ರದ್ದು ಬ್ರೇಕಪ್ ಆಗಿದ ತಕ್ಷಣ ಮೇನ್ ಹುಡುಗ ಹುಡುಗಿಗೆ ಸಾಯಿಸ್ತಾನೆ. ಸೊ ಪೊಲೀಸರುಗಳೇನು ಅನ್ಕೊಂತಾರೆ, ಅವರೇ ಮೇನ್ ಸೈಕೋ ಅಂತ ಹೇಳ್ಬಿಟ್ಟು ಅವ್ರಿಗೆ ಸಾಯಿಸ್ತಾರೆ. ಬಟ್ ಅದು ನೋಡಿದ್ರೆ ಇನ್ನೊಬ್ಬ ಯಾರೋ ಸೈಕೋ ಇದ್ದಾನೆ ಇನ್ನು ಹಾಗೆ. Yes, thank you, thank you.
ಫ್ಯಾಮಿಲಿಯಲ್ಲಿ ಈ ಥರ ಫ್ಯಾಮಿಲಿ ಚೆನ್ನಾಗಿದೆ, ಆದರೆ ಲವ್ ಈ ಥರ ಮಾಡಬಾರ್ದು. ಪೇರೆಂಟ್ಸ್ ಎಲ್ಲ ಚೆನ್ನಾಗಿದೆ, ಅದು ಅಲ್ಟಿಮೇಟ್.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ, ನೋಡ್ಬೋದು. ಯಾವತ್ತು ಲವ್ ಲವ್ ಯಾವತ್ತಿದ್ರು ನೋವು, ಹುಡುಗಿರಿಂದ ಹೋಗ್ಬಾರ್ದು ಅಷ್ಟೇ ಹೇಳೋದು.
ಹುಡುಗಿರಿಂದ ಹೋಗೋದು ತಪ್ಪಲ್ಲ, ಹುಡುಗಿರಿಂದ ಹೋದ್ರುಡು ಎಂತ ಹುಡುಗಿ ಲವ್ ಮಾಡ್ತೀವಿ ಅನ್ನೋದು ತಪ್ಪು. ಬಟ್ ಎಲ್ಲ ಹುಡುಗಿರು ಪಿಕ್ಚರ್ ನೋಡ್ರೆ ಬುದ್ಧಿ ಬರುತ್ತೆ. ಎಲ್ಲ ಹುಡುಗಿರ್ಗೂ ಪಿಕ್ಚರ್ ನೋಡ್ಬೇಕು, ಬುದ್ಧಿ ಕಲಿಬೇಕು ಹುಡುಗಿರು. ಅವ್ನು ಯಾವ ತರ ರಿವೆಂಜ್ ತೀರ್ಸ್ಕೊಂಡ ಅನ್ನೋದು ಇಷ್ಟ ಆಯ್ತು ಬ್ರೋ.
ಹುಡುಗರಿಗೆ ಲವ್ ಮಾಡಬಾರ್ದು ಅಂತ ಒಂದು ಒಳ್ಳೆ ಮೂವಿ ತೆಗ್ದಾರೆ ಬ್ರೋ. ಬ್ರೋ, ಅವ್ರು ರಿವೆಂಜ್ ತೀರ್ಸಿದ್ದೆ ಅವ್ರು ಇಷ್ಟ ಆಯ್ತು ಬ್ರೋ. ಆಕ್ಟಿಂಗ್ ಎಲ್ಲ ಮಸ್ತ್ ಆಗಿದೆ ಬ್ರೋ, ಆಕ್ಟಿಂಗ್ ಎಲ್ಲ ಬೆಂಕಿ.